ಸರಣಿ ಕಳ್ಳತನ ಜನರಲ್ಲಿ ಆತಂಕ, ಪೊಲೀಸ್ ಕಾರ್ಯವೈಖರಿಗೆ ಜನರು ಬೇಸರ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ, ಅದರಲ್ಲಿಯೂ ಹೆಚ್ಚಾಗಿ ಪಟ್ಟಣದಲ್ಲಿ ಸರಣಿ ಕಳ್ಳತನ ನಡೆಯುತ್ತಿರುವುದು ಜನರಲ್ಲಿ ಆತಂಕ ಸೃಷ್ಟಿಸಿದ್ದು, ಪೊಲೀಸ್ ಕಾರ್ಯವೈಖರಿಗೆ ಜನರು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ತಡರಾತ್ರಿ ವೇಳೆ ಮುಸುಕು ಹಾಕಿಕೊಂಡು ವಿವಿಧ ಬಡಾವಣೆಗಳಲ್ಲಿ ತಿರುಗಾಡುವ ಕಳ್ಳರ ತಂಡ ಅಂಗಡಿ ಹಾಗೂ ಮನೆಗಳ ಬಾಗಿಲು ಕಿಟಕಿ ಮುರಿದು ಒಳ ಪ್ರವೇಶಿಸಿ ಕೈಗೆ ಸಿಗುವ ವಸ್ತುಗಳನ್ನು ದೋಚಿ ಪರಾರಿಯಾಗುತ್ತಾರೆ. ಇನ್ನು ಕಳೆದ ವಾರ ಪಟ್ಟಣದಲ್ಲಿ ಐದು ಅಂಗಡಿಗಳಲ್ಲಿ ಸರಣಿ ಕಳ್ಳತನ ಮಾಡಿದ್ದಾರೆ. ಇನ್ನು ಮಂಗಳವಾರ ತಡರಾತ್ರಿ ಎಂಎಲ್ಬಿಸಿ ಸರಸ್ವತಿ ನಗರ ಮೂರ್ನಾಲ್ಕು ಮನೆಗಳಲ್ಲಿ ಕಳ್ಳತನ ವಿಫಲ ಯತ್ನ ನಡೆಸಿದ್ದಾರೆ. ಇನ್ನು ಬೀಗ ಹಾಕಿದ ಮನೆಗಳ ಕಳ್ಳತನ ಮಾಡುವುದು ಸಾಮಾನ್ಯ. ಆದರೆ ಮನೆಯಲ್ಲಿ ಮನೆ ಮಂದಿ ಇದ್ದರೂ ಕಿಟಕಿ ಸರಕುಗಳನ್ನು ಕಟಾರ್ ಸಹಾಯದಿಂದ ಕತ್ತರಿಸಿ ಮನೆ ಪ್ರವೇಶ ಮಾಡಲು ಯತ್ನಿಸುತ್ತಿರುವಾಗ ಎಚ್ಚರಗೊಂಡ ಮನೆ ಮಾಲೀಕರು ಹೊರಬರುತ್ತಿದ್ದಂತೆ ಕಲ್ಲು ಎಸೆಯುತ್ತಾ ಪರಾರಿಯಾಗಿದ್ದಾರೆ. ಇನ್ನು ಮನೆ ಮಂದಿ ಮನೆಯಲ್ಲಿದ್ದರೂ ಕಳ್ಳತನ ನಡೆಯುತ್ತಿರುವುದು ಜನರಲ್ಲಿ ಭಾರಿ ಆತಂಕವನ್ನು ಉಂಟು ಮಾಡಿದೆ. ರಾತ್ರಿಯಾದರೆ ಜೀವ ಭಯದಿಂದಲೇ ಜನರು ಕಾಲ ನೂಕುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಪಟ್ಟಣದಲ್ಲಿ ಡಿವೈಎಸ್ಪಿ, ಸಿಪಿಐ ಹಾಗೂ ಪಿಎಸ್ಐ ಕಚೇರಿಗಳಿದ್ದರೂ ಕಳ್ಳತನ ಪ್ರಕರಣಗಳು ದಿನದಿನೇ ಹೆಚ್ಚುತ್ತಿರುವುದು ವಿಪರ್ಯಾಸದ ಸಂಗತಿಯಾಗಿದೆ. ಇನ್ನು ಪಟ್ಟಣದಲ್ಲಿ ನಾಲ್ಕು ಪೊಲೀಸ್ ವಾಹನಗಳಿವೆ. ರಾತ್ರಿ ವೇಳೆ ಕಚೇರಿ ಮುಂದೆ ನಿಲ್ಲಿಸಲಾಗಿರುತ್ತದೆ. ಇನ್ನು ಕಳ್ಳತನ ನಿಯಂತ್ರಿಸಬೇಕಾದರೆ ನಾಲ್ಕು ವಾಹನಗಳನ್ನು ಬಳಸಿಕೊಂಡು ಒಂದೊಂದು ತಂಡ ಮಾಡಿ ರಾತ್ರಿ ವೇಳೆ ಗಸ್ತು ಮಾಡಿಸಿದರೆ ಕಳ್ಳರಲ್ಲಿ ಭಯ ಮೂಡುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚುತ್ತಿದ್ದು, ಅದನ್ನು ನಿಯಂತ್ರಿಸದಿದ್ದರೆ ಪೊಲೀಸರ ಮೇಲಿನ ವಿಶ್ವಾಸವೇ ಕಡಿಮೆಯಾಗುತ್ತದೆ. ಇನ್ನು ಈಗಲಾದರೂ ಪೊಲೀಸ್ ಅಧಿಕಾರಿಗಳು ಈ ಬಗ್ಗೆ ಗಮನಿಸಿ ಕಳ್ಳತನ ಪ್ರಕರಣಗಳನ್ನು ನಿಯಂತ್ರಿಸಬೇಕಿದೆ.
ನೋಡ್ಯಾನ್ರಿ ಅವ ಅತ್ತಾಗಿತ್ತಾಗ.
ಹತ್ತಿ ಸಪ್ಳಾಕತ್ತಂತೇಳಿ
ಅಲ್ಲಿ ಏನೇನ ಕೈ ಮಾಡಿ ಮಾತಾಡಕತ್ತಾರ್ರಿ ಈಗ ಕಂಪೌಂಡ್ನ್ಯಾಗ.
ಏನು
ಇವು ನಿಮ್ ಕ್ಯಾಮ್ರಾದಾಗ ಮಾತಾಡಕತ್ತಾರ ನೋಡ್ರಿ. ಅಲ್ಲಿ ಏನು ಇಲ್ಲ ಅಂತ ಹೇಳಿ ಇವ ಹೊಳ್ಳಿ ತಗೊಂಡಿದ್ದು ಹೊಳ್ಳಿ ಇಟ್ಟು ಹೋದಂತಾರ ನೋಡ್ರಿ.
ಈಗ ಇಲ್ಲಿ ಆಶೆ ಹತ್ತಿದ್ ನೋಡ್ರಿ ಮ್ಯಾಲೆ.
ನಿಮ್ ಮನ್ಯಾಗ ಹಿಂಗ ಆಶೆ ಹತ್ತಿ ಹೋದ್ ನೋಡ್ರಿ ಆಚೆ ಕಡೆ.
ಹ್ಮ್
ಹ್ಮ್ ಹೂವಿನ ಗಿಡದಾಗ ಇಳಿದು ಬಂದ ಹಿಂದ.
ಇಲ್ಲಿ ಬಂದ್ ನೋಡ್ರಿ ಈಗ ಈಚೆ ಕಡೆ ಮೂಲ್ಯಾಗ್ರಿ.
ಇಲ್ಲಿ ಇಲ್ಲಿ ಮೂಲ್ಯಾಗ.
ಇಲ್ಲಿ ಮೂಲ್ಯಾಗ ಬಂದನ್ರಿ.
ಅದ ಇಲ್ಲ ನಾನು ಅವ ಬೂಟ್ ಕೆಳಗಿನ್ ಕೆಳಗಿತ್ತದ ಡಬ್ಬಿ ಅದನ್ನ ತಕೊಂಡಾನ ಮ್ಯಾಲಿಟ್ಟು ಹೋಗ್ಯಾನ, ಅವ್ನ್ ತಗೊಂಡ್ ಹೋಗಿಲ್ಲ.
ಆ ತಗದನ್ರಿ.
ಅದ್ರ ವಿವೇಕನ್ ಬೂಟ ರೀ ಅವ.
ಅವು ಏನ್ರ ಸಣ್ಣ ಮನುಷ್ಯ ಇರ್ಬೇಕ್ರಿ ಅವಂಗ, ನಮಗ್ ಬರುದಿಲ್ಲ ಒಟ್.
ಈಗ ಈಗ ಸೈಜ್ ಬರಂಗಿಲ್ಲ ಅಂತ ಇಟ್ಟಿದ್ವು ಅವ್ರಿಗೆ ಅವ ವಿವೇಕನು ಸೈಜ್
ಹಾ, ಅದ ನಮಗ್ ಬರುದಿಲ್ಲ ಅಂತ ಬಿಟ್ಟು ಹೋಗ್ಯಾನ.
ಹಂಗ ಹೋದ, ಏನು ತಗೋಲಿಲ್ಲ,
ಆಗ ಅಲ್ಲಿ ಆಶೆ ಹತ್ತಿದ್ ನೋಡ್ರಿ ಆಚೆ ಕಡೆ.
ಒಯ್ದಿಲ್ಲ ಏನು.
ಏನು ತಗೋಲಿಲ್ಲ, ಹಂಗ ಹೋದ. ಹೊಂಟ್ರಿ ನೋಡ್ರಿ.
ಹೋದ್ರು ನೋಡ್ರಿ.
ಮೂರು ನಲ್ವತ್ಮೂರು.
ಅದಾರಿ ಮೂರುವರಿಯಿಂದ ಮಾಡ್ಯಾರ್ರಿ ಇದನ್ನ.
ಹ್ಮ್, ಕಟ್ ಮಾಡ್ರಿ ಆತ.
ಏ ಇವ್ರು.